ದಸರಾ ವೈಭವವೇ ಒಂದು ಸಾಂಸ್ಕೃತಿಕ ವೈಭವವೇ ಹೊರತು ಒಂದು ಜಾತಿಯ ಧರ್ಮದ ವೈಭವಕ್ಕಲ್ಲ ಇದು ಇರುವಂಥದ್ದು. ಅದರಲ್ಲೂ ಬುಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಂಥ ನಮ್ಮ ಮು- ಅಲ್ಪಸಂಖ್ಯಾತ ಮುಸ್ಲಿಂ ಹೆಣ್ಣುಮಗಳು ಕನ್ನಡ ಕನ್ನಡದಲ್ಲಿ ಇವಾಗ ಕನ್ನಡಕ್ಕೆ ಒಂದು ಗರಿ ತಂದು ಕೊಟ್ಟಿದ್ದಾಳೆ. ಅದು ಅದು ಅದನ್ನು ನೀವು ಕೆಟ್ಟ ಕೆಟ್ಟಾಗಿ ಮಾತಾಡುವಂಥದ್ದು ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರು, ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದೀರಾ? ತಾವು ಕರೆದಿದ್ದೀರಾ, ಸಂತೋಷ, ಸ್ವಾಗತ. ಬಟ್ ಈಗ ಇದನ್ನು ಈ ಸಮಸ್ಯೆನ ನೀಗಿಸ್ಬೇಕು, ಕರಿಬೇಕು ನೀವೆಲ್ಲರನ್ನು. ಕರೆದು ಒಂದು ಮೀಟಿಂಗ್ ಮಾಡಿ, ಅಥವಾ ನೀವೇ ಡಿಕ್ಲಿ ಹೇಗಿದ್ರು ಕರೆದು ಅವ್ರನ್ನ ಅವರೇ ಉದ್ಘಾಟನೆ ಮಾಡೋದು. ಹೌದು, ಯಾರು ಯಾವ ಗಲಾಟೆನೂ ಇಟ್ಕೋಬಾರ್ದು, ದಸರಾವನ್ನು ಉದ್ಘಾಟನೆ ಮಾಡ್ತಾರೆ ಅಂತ ಒಂದು ಫುಲ್ ಸ್ಟಾಪ್ ಹಾಕಿ ಅದಕ್ಕೆ. ಅದು ಬಿಟ್ಬಿಟ್ಟು ಸುಮ್ಮನೆ ಇದನ್ನೆಲ್ಲ ಇದೇನಾಗ್ತಾ ಇದೆ ಅಂತಂದರೆ, ಇಲ್ಲಿ ಸರ್ಕಾರನೂ ಕೆಲಸ ಮಾಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸ. ಈ ವಿರೋಧ ಪಕ್ಷನೂ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇಲ್ಲ. ಅದು ಬಿಟ್ಬಿಟ್ಟು ಕೆಲ್ಸಕ್ಕೆ ಬಾರದು ತಗೊಂಡು ಸುಮ್ಮನೆ ಜನ ಕೂಗಾಟ ಮಾಡೋದು. ಸೊ ಡಿವಿಯೇಟ್ ಮಾಡ್ತಾ ಇದ್ದಾರೆ ಜನರ ಮನಸ್ಸನ್ನು ಅಭಿವೃದ್ಧಿಯ ಪಥದಿಂದ. ಸರ್ಕಾರದ ವಿರೋಧ ಪಕ್ಷದ ಅವರ ಕೈಂಕರ್ಯ, ಅವರ ಜವಾಬ್ದಾರಿ ಏನಿದೆ ಅದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಸುಮ್ಮನೆ ಬೇಕಿಲ್ಲದೆ ಎಷ್ಟು ಥರ ಗಲಾಟೆಗಳಾಗ್ತಾ ಇದ್ದಾವೆ. ಛೀ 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 ಛೀ.